ನೋಡಿ, ವಾಂಗಿಬಾತ್ ಪೌಡ್ರ್ ಹಾಕ್ಬಿಟ್ಟು Oots Capsicum bath ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ. ವೆಯ್ಟ್ ಲಾಸ್ಗೂ ಡಯಾಬಿಟಿಸ್ ಅವ್ರಿಗೂ ನೋಡಿ ಚೆನ್ನಾಗಿರುತ್ತೆ. ಅರ್ಧ ಸ್ಪೂನ್ ಎಣ್ಣೆ ಹಾಕಿ ಸಾಸಿವೆ, 2 ಥರ ಕ್ಯಾಪ್ಸಿಕಮ್ ಹಾಕಿದ್ದೀನಿ. ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಫ್ರೈ ಮಾಡ್ಕೋಬೇಕು. ಕ್ಯಾರೆಟ್ ಒಂದು ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸ್ವಲ್ಪ ಫ್ರೈ ಆದಮೇಲೆ ರೌಂಡ್ಗೆ ಹಚ್ಚಿದ 2 ಹಸಿಮೆಣ್ಸಿನ್ಕಾಯಿ, ಒಂದು ಟೊಮೊಟೊ ಹಾಕ್ಕೋಬೇಕು. ಇದು ಸ್ವಲ್ಪ ಫ್ರೈ ಆಗಲಿ. ಕರಿಬೇವು ಸ್ವಲ್ಪ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಒಂದು ಇಡೀ ದೊಡ್ಡ ಇಡೀ ಹಾಕ್ತಾಯಿದ್ದೀನಿ. ಒಂದು ಇಡೀ ಓಟ್ಸ್ ಹಾಕ್ಬಿಟ್ಟು ಒಂದೆರಡು ನಿಮಿಷ ಇದರಲ್ಲೇ ತಿರುಗಿಸ್ಕೋಬೇಕು. ಸ್ವಲ್ಪ ಅದರಲ್ಲೆಲ್ಲ ಹೀರ್ಕೊಳ್ಳುತ್ತೆ. ಇನ್ನು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ವಾಂಗಿಬಾತ್ ಪೌಡ್ರು ಒಂದು ಸ್ಪೂನ್ ಹಾಕ್ಕೊಂಡು ಒಂದು ದೊಡ್ಡ ಲೋಟ ನೀರು ಹಾಕ್ಬಿಡಿ. ನೀರು ಹಾಕಿ ಏನು ಮುಚ್ಚೋಷ್ಟು ಏನು ಬೇಡ, ಒಂದು 5 ನಿಮಿಷದಲ್ಲಿ ಆಗೋಗುತ್ತೆ, ಬೇಗನೆ ಆಗೋಗುತ್ತೆ ಇದು. ನೋಡಿ, ಸ್ವಲ್ಪ ಹಂಗೆ ತಿರುಗ್ತಾ ಇದ್ದರೆ ಗಟ್ಟಿ ಆಗೋಗುತ್ತೆ. ಅರ್ಧ ನಿಂಬೆಹಣ್ಣು ಅರ್ಧ ಹೋಳು ಹಿಂಡ್ಕೊಂಡು ಮೇಲೆ ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡು ಬಿಸಿ ಬಿಸಿ ತಿನ್ನಿ, ಎಷ್ಟು ಸೂಪರ್ ಅಂತೀರ. ಯಾವ ಚಿತ್ರಾನ್ನ ಬೇಡ, ಬಿಸಿಬೇಳೆ ಬಾತ್ ಬೇಡ, ದೋಸೆ ಬೇಡ ಅಂತೀರ, ಅಷ್ಟು ರುಚಿ ಇರುತ್ತೆ. ಮಾಡ್ಕೊಂಡು ತಿನ್ನಿ. ಆದರೆ ಬಿಸಿ ಬಿಸಿ ತಿನ್ನಿ, ತಣ್ಣಗಾದ್ರೂ ಚೆನ್ನಾಗಿರುತ್ತೆ, ಬಿಸಿ ಬಿಸಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ. ಇಲ್ಲಿ ನೋಡಿ, ಮೇಲೊಂದು ಸ್ವಲ್ಪ ತುಪ್ಪ ಹಾಕ್ಕೊಂಡು ಎಣ್ಣೆ ಎಷ್ಟು ಕಮ್ಮಿ ಬೇಕಾದ್ರೂ ಹಾಕ್ಕೋಬೋದು ನೋಡಿ, ಚೆನ್ನಾಗಿರುತ್ತೆ. ಹಾಕದಿದ್ರೂ ಚೆನ್ನಾಗಿರುತ್ತೆ. ಅದಕ್ಕೆ ಸಾಸಿವೆ ಇದಾಗಬೇಕು ಅಂತ ಹಾಕೋದಷ್ಟೇ. ಮಾಡ್ಕೊಂಡು ನೋಡಿ, ಯಾರು ಮಿಸ್ ಮಾಡಬೇಡಿ. ವೆಯ್ಟ್ ಲಾಸ್ ಮಾಡೋರಂತೂ ಬಿಡಲೇಬೇಡಿ.